ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Nimma Vaani, ನಾನು ನಿಮ್ಮ ಒಳ. ಪ್ರತಿ ಬಾರಿ ಇಂಧನ ಇಲಾಖೆಯ ವಿಷಯಗಳನ್ನೇ ಮಾತಾಡ್ತಾ ಬರ್ತಾ ಇದೆ. ಆದರೆ ಒಂದಿಷ್ಟು ಬೇರೆ ವಿಚಾರವನ್ನು ಮಾತಾಡೋಣ, ಸಮಾಜದಲ್ಲಿ ಇರುವಂತಹ ಬೇರೆ ಬೇರೆ ಕೋನಗಳನ್ನು ಸಹ ಮುಟ್ಟೋಣ ಅಂತ. ಒಂದು ವಿಶೇಷತೆ ಏನಿಲ್ಲ, ಪ್ರತಿ ಮಾಧ್ಯಮವೂ ಮತ್ತು ಪ್ರತಿ ಪತ್ರಿಕೆಯು ಇವತ್ತು ಮಾತಾಡ್ತಿರೋದು ಕೇವಲ ಮಳೆ ವಿಚಾರ. ಕೇವಲ ಮಾಧ್ಯಮ ಮತ್ತು ಪತ್ರಿಕೆ ಮಾತ್ರ ಮಾತಾಡ್ತಾ ಇದೆಯಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಆ ಮಳೆಯಿಂದ ಬಾಧಿತರಾದಂತಹ ಸಾರ್ವಜನಿಕರು ಪ್ರತಿಯೊಬ್ಬರು ಈ ವಿಚಾರನೇ ಮಾತಾಡ್ತಾ ಇದ್ದಾರೆ. ಆದರೆ ಪ್ರತಿ ವರ್ಷ ಮಳೆ ಬರ್ತಾ ಇಲ್ವಾ? ಖಂಡಿತವಾಗ್ಲೂ ಬರ್ತಾ ಇದೆ. ಒಂದು ವರ್ಷ ಏರುಪೇರು ಆಗ್ಬೋದು, ಒಂದು ವರ್ಷ ಜಾಸ್ತಿ ಆಗ್ಬೋದು, ಅಥವಾ ಒಂದು ವರ್ಷ ಕಮ್ಮಿ ಆಗ್ಬೋದು. ಈ ವರ್ಷ ಒಂದು ಸ್ವಲ್ಪ ಬೇಗನೆ ಮಳೆರಾಯ ತನ್ನ ಕರುಣೆನ ಬೆಂಗಳೂರು ಮೇಲೆ ತೋರಿಸಿದ್ದಾನೆ. ಅದ್ಭುತ. ಒಂದು ಕಾಲಮಾನದಲ್ಲಿ ಕೆರೆಗಳೇ ತುಂಬಿರುವಂತಹ ನಮ್ಮ ಬೆಂಗಳೂರು ಇವತ್ತು ಕಾಂಕ್ರೀಟಿನ ಕಾಡಾಗಿ ಇರುವ ಕೆರೆಗಳನ್ನ ಮಣ್ಣಾಕಿ ಮುಚ್ಚಿ ಮತ್ತೆ ಅಲ್ಲಿ ಬಿಲ್ಡಿಂಗ್ಗಳನ್ನ ಕಟ್ಟಿದೀವಿ. ಪ್ರತಿ ವರ್ಷ ಇದು ನಡೀತಾನೆ ಇರುತ್ತೆ, ಪ್ರತಿ ವರ್ಷ ಪ್ರತಿ ಸಿಟಿಲೂ. ಇದು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಅಂದ್ರೆ ಇಲ್ಲ, ನಗರದಲ್ಲೂ ಈ ಒಂದು ಫ್ಲಡ್ಡಿನ ಒಂದು ಬಾಧೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂದ್ರೆ ನಾವೆಲ್ಲರೂ ನಮ್ಮ ಸ್ವಾರ್ಥಕ್ಕೆ ಮಾಡಿಕೊಂಡಂತಹ ತಪ್ಪಿನ ಪರಿಣಾಮವೇ ಈ ಒಂದು ಮಳೆರಾಯನ ಒಂದು ಬಾಧೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ನಾವಿವತ್ತು ಎಲ್ಲರೂ ಸಹಜವಾಗಿ ಮಾತಾಡ್ತಿರೋದೇನು, ಪ್ರಧಾನಿ ಸರಿ ಇಲ್ಲ, ಮುಖ್ಯಮಂತ್ರಿ ಸರಿ ಇಲ್ಲ, ಅಥವಾ ನಗರ ಪಾಲಿಕೆಯವರು ಸರಿ ಇಲ್ಲ, ಅಧಿಕಾರಿಗಳು ಸರಿ ಇಲ್ಲ, ಶಾಸಕಾಂಗ ಸರಿ ಇಲ್ಲ, ಕಾರ್ಯಾಂಗ ಸರಿ ಇಲ್ಲ ಅಂತ ಮಾತಾಡ್ತಾ ಇದೀವಿ. ಆದ್ರೆ ನಾವು ಮೊದಲನೇದಾಗಿ ಕೇಳ್ಕೋಬೇಕಾಗಿರೋದು ನಾವು ಸರಿ ಇದೀವಾ ಅಂತ. ನಾವು ಸರಿ ಇದೀವಾ ಅಂತ ಯಾವತ್ತಾದ್ರೂ ನಾವು ಕೇಳ್ಕೊಳ್ಳೋಂಥ ಪ್ರಯತ್ನ ಮಾಡಿದೀವಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಇವತ್ತು ನಾವು ಬೆಂಗಳೂರಲ್ಲಿ ಒಂದು ಸೈಟ್ ತಗೋಬೇಕು, ಅಲ್ಲೊಂದು ಮನೆ ಕಟ್ಟಬೇಕು, ನಮ್ಮದೇ ಆದ ಒಂದು ಬಂಗ್ಲೆ ಕಟ್ಟಬೇಕು, ಅಥವಾ ನಮ್ಮದೇ ಆದ ಒಂದು ಪುಟ್ಟ ಗೂಡನ್ನ ಮಾಡ್ಕೋಬೇಕು ಅನ್ನುವ ಬರದಲ್ಲಿ ಇವತ್ತು ಇರುಬರ ಕೆರೆಗಳನ್ನೆಲ್ಲ ಮಣ್ಣಾಕಿ ಮುಚ್ಚಿ ಅದರಲ್ಲೇ ನಾವು ಒಂದು ಸೈಟ್ ತಗೊಂಡು ಮನೆ ಕಟ್ಟಿ ಅಪಾರ್ಟ್ಮೆಂಟ್ ಕಟ್ಟಿ ಏನೇನೋ ಮಾಡ್ತಾ ಇದೀವಲ್ಲ, ಅದು ಸರಿನಾ? ಅದು ಒತ್ತಟ್ಟಿಗಿರ್ಲಿ, ಅದು ಆಗೋಯ್ತು, ಮುಗಿದೋದ ಅಧ್ಯಾಯ. ಇವಾಗೇನು ಕಟ್ಟಿರೋ ಬಿಲ್ಡಿಂಗ್ಗಳನ್ನ ಬೀಳಿಸಿ ಮತ್ತೆ ಅಲ್ಲಿ ಪುನರ್ ನಿರ್ಮಾಣ ಕೆರೆ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ಆದ್ರೆ ಒಂದನ್ನು ಮಾಡ್ಬೋದಾಗಿತ್ತಲ್ಲ, ಪ್ರಶ್ನೆ ಮಾಡುವ ಒಂದು ಗಂಡಸುತನವನ್ನೇ ಇವತ್ತು ನಾವು ಕಳ್ಕೊಂಬಿಟ್ಟಿದೀವ ಅಂತ. ಪ್ರತಿ ಬಾರಿ ಈ ಒಂದು ಫ್ಲಡ್ನ ಅಥವಾ ಈ ಒಂದು ಮಳೆಯ ಬಾಧೆನ ಪ್ರತಿಯೊಬ್ಬರು ಪಡ್ತಾ ಇದೀವಲ್ಲ, ಅದು ರಸ್ತೆ ಆಗಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಗಲ್ಲಿ ರೋಡ್ಗಳಾಗಿರ್ಬೋದು ಅಥವಾ ಮನೆ ಒಳಗಡೆ ನುಗ್ಗುವಂತ ನೀರಿನ ಸಮಸ್ಯೆ ಆಗಿರ್ಬೋದು, ಇದೆಲ್ಲದ ಸಮಸ್ಯೆ ಎಲ್ಲಿಂದ ಉದ್ಭವ ಆಗ್ತಾ ಇದೆ? ಹೌದು, ಇವತ್ತು ನಮ್ಮಲ್ಲಿ ಇರುವಂತಹ ರಾಜಕಾರಣಿಗಳಾಗಿರ್ಬೋದು ಅಥವಾ ಅವರ ಕೈ ಕೆಳಗಡೆ ಗೊಂಬೆಗಳಂತೆ ಆಡ್ತಿರುವಂತಹ ಅಧಿಕಾರಿಗಳಾಗಿರ್ಬೋದು, ಇವರಿಂದಲೇ ಅಂತ ಕಡಾಖಂಡಿತವಾಗಿ ಹೇಳ್ಬೋದು, ತಪ್ಪೇನಿಲ್ಲ. ಆದರೆ ಅವರನ್ನ ಪ್ರಶ್ನೆ ಮಾಡುವಂತ ಹಕ್ಕು ನಾವು ಕಳ್ಕೊಂಡ್ಬಿಟ್ಟಿದೀವ, ನಪುಂಸಕರಾಗ್ಬಿಟ್ಟಿದೀವ ದಿನೇ ದಿನೇ. ಎಲ್ಲೂ ಅವ್ರನ್ನ ನಾವು ಪ್ರಶ್ನೆ ಮಾಡಕ್ಕೆ ಹೋಗ್ತಾ ಇಲ್ವಲ್ಲ, ಯಾಕೆ ಸ್ವಾಮಿ ಹಿಂಗಾಗ್ತಾ ಇದೆ, ಪ್ರತಿ ವರ್ಷ ಈ ತರ ಆಗ್ತಾ ಇದೆಯಲ್ಲ, ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಅಂತ ಯಾವತ್ತಾರು ಕೇಳುವಂತ ಪ್ರಯತ್ನ ನಾವ್ ಯಾರಾದ್ರೂ ಮಾಡಿದೀವ? ಖಂಡಿತವಾಗ್ಲಿಲ್ಲ. ಯಾವುದೋ ಒಂದು ಮಾಧ್ಯಮವೋ ಅಥವಾ ಯಾರೋ ಒಬ್ರು ಬಂದು ಇದನ್ನ ಪ್ರಶ್ನೆ ಮಾಡಿದಾಗ ಮಾತ್ರನೇ ಇದು ಒಂದು ಪ್ರಶ್ನೆಯಾಗಿ ನಿಲ್ಲುತ್ತೆ ಅಥವಾ ಜನರಿಗೆ ಗೊತ್ತಾಗ್ತಾ ಇದೆ. ಆದ್ರೆ ಇದನ್ನ ಪ್ರಶ್ನೆ ಮಾಡುವಂತ ಸಾರ್ವಜನಿಕ ಪ್ರತಿಯೊಬ್ಬನು, ಯಾಕೆ ನಮ್ಮ ಸಾರ್ವಜನಿಕರಿಗೆ ಹಕ್ಕಿಲ್ವಾ?
ಇವತ್ತು ಒಬ್ಬ ರಾಜಕಾರಣಿ ಬದುಕ್ತಾ ಇದ್ದಾನೆ ಅಂದ್ರೆ ನಮ್ಮ ದುಡ್ಡಿಂದ ಅಲ್ವಾ? ಇವತ್ತು ಸಿದ್ದರಾಮಯ್ಯನವರು 5 ಪಂಚ ಯೋಜನೆಗಳನ್ನ ಅನುಷ್ಠಾನ ಮಾಡಿರೋದು ನಮ್ಮ ದುಡ್ಡಿಂದ ಅಲ್ವಾ? ಅವ್ರ ಮನೆಯಿಂದ ಏನಾದ್ರು ತಂದು ಕೊಡ್ತಾ ಇದಾರ? ಖಂಡಿತವಾಗ್ಲೂ ಇಲ್ವಲ್ಲ. ಎಲ್ಲವೂ ನಮ್ಮ ದುಡ್ಡಿಂದ ನಡೆಯೋದು. ಇವತ್ತು ನಾವು ತೆರಿಗೆ ಕಟ್ಟಿಲ್ಲ ಅಂದ್ರೆ ಸರ್ಕಾರದಲ್ಲಿ ಹಣ ಎಲ್ಲಿಂದ ಬರುತ್ತೆ? ಅಭಿವೃದ್ಧಿ ಯೋಜನೆಗಳು ಎಲ್ಲಿಂದ ಆಗುತ್ತೆ? ಆದರೆ ಪ್ರತಿ ಬಾರಿ ಪ್ರತಿ ವರ್ಷ ಬೆಂಗಳೂರಿನ ಅಥವಾ ಹಲವು ಪ್ರದೇಶಗಳಲ್ಲಿ ಮೋರಿಯ ಮಣ್ಣೆತ್ತುವಂತ ಕೆಲಸ ಮಾಡುವಂತ bbmp ಅಧಿಕಾರಿಗಳು ಇವ್ರು ಇರೋದಾದ್ರೂ ಏನಕ್ಕೆ? ಮಣ್ಣೆತ್ಸಕ? ಖಂಡಿತವಾಗ್ಲೂ ಮಣ್ಣೆತ್ಸಕ್ಕೆ. ಯಾಕಂದ್ರೆ ಪ್ರತಿ ಕಾಮಗಾರಿ ಸಮರ್ಪಕವಾಗಿ ಒಂದು 10-50 ವರ್ಷಗಳ ಮಟ್ಟಿಗೆ ಸಂಪೂರ್ಣ ಯಾವುದೇ ತೊಂದರೆ ಇಲ್ದಂಗೆ ನಡೆದು ಹೋಗ್ಬಿಟ್ರೆ ಇವ್ರಿಗೆ ಮಂತ್ಲಿ ಮಂತ್ಲಿ ಬರೋದೆಲ್ಲಿಂದ? ಯಾಕಂದ್ರೆ ಒಬ್ಬ ರಾಜಕಾರಣಿ ಸುಮ್ನೆ ಅಂತೂ ಇವತ್ತು ಎಲೆಕ್ಷನ್ ಗೆಲ್ಲಕ್ಕಾಗಲ್ಲ. ಖಂಡಿತವಾಗ್ಲೂ ಅವನು ಖರ್ಚು ಮಾಡಿ ಎಲೆಕ್ಷನ್ ಗೆದ್ದಿರ್ತಾನೆ. ಆ ಖರ್ಚು ಮಾಡಿರೋದನ್ನ ರಿಕವರಿ ಮಾಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಟೆಂಡರ್ಗಳನ್ನ ಕರಿಬೇಕು. ಟೆಂಡರ್ಗಳನ್ನ ಕರೆದಾಗ ಒಂದಿಷ್ಟು ಅಮೌಂಟ್ನ ಕಲೆಕ್ಟ್ ಮಾಡಿ ಅಲ್ಲೊಂದು ಬಂಡವಾಳ ಮಾಡ್ತಾರೆ. ಅದಾದ್ಮೇಲೆ ಇವತ್ತು ನಾವೆಲ್ಲ ಅಬ್ಸರ್ವ್ ಮಾಡ್ಬೇಕಾಗಿರೋದೇನು ಗೊತ್ತಾ? ಪ್ರತಿ bbmp ವಾರ್ಡಲ್ಲಿ AE, JE, AW, EE, S ಸಿಗಳನ್ನ ಯಾರನ್ನಾರು ತಗೊಳ್ಳಿ, ಕಳೆದ 10 ವರ್ಷಗಳಿಂದ ಒಂದೇ ಕಡೆ ಗಮ್ಮ ಕಂಡು ತಮ್ಮ ಚೇರ್ನ ಬಿಟ್ಟು ಕೊಡದೆ ಒಂದೇ ಏರಿಯಾದಲ್ಲಿ ಇರ್ತಾರೆ. ಯಾಕಿರ್ತಾರೆ ಗೊತ್ತಾ? ಇವರು ಮಾಡಬೇಕಾದಂತಹ ಕರ್ತವ್ಯಗಳನ್ನ ಮಾಡದೆ ಕೇವಲ ಕಮಿಷನ್ ದಂಧೆಗೆ ಬಿದ್ದು ಇವರ ರಾಜಕಾರಣಿಗಳು, MPಗಳು, MLAಗಳು ಮತ್ತೆ ಅಲ್ಲಿ ಇರುವಂತಹ ಸದಸ್ಯರುಗಳನ್ನ ಒಂದು ಮಾಡ್ಕೊಂಡು ಅವ್ರಿಗೆ ದುಡ್ಡುಗಳನ್ನ ಕೊಟ್ಕೊಂಡು ಹಾಕೊಂಡು ಅವರ ಜೊತೆಯಲ್ಲಿ ಅಣ್ಣಯ್ಯ ಅಮ್ಮಯ್ಯ ದಮ್ಮಯ್ಯ ಅನ್ಕೊಂಡು ಹಿಂದೆ ಮುಂದೆ ಓಡಾಡ್ಕೊಂಡು ಅವರ ಗುಲಾಮರ ರೀತಿ ಕೆಲಸ ಮಾಡ್ತಾರೆ. ಆವಾಗ ಈ ರೀತಿಯ ರಿಸಲ್ಟ್ಸ್ ಹೊರಗಡೆ ಬರುತ್ತೆ. ಏನ್ ಕತ್ತೆ ಕಾಯ್ತಾ ಇದ್ರ ಒಂದು ವರ್ಷದಿಂದ bbmp ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ MLAಗಳಾಗಿರ್ಬೋದು? ಯಾಕೆ ಇವ್ರ ಪರಿಜ್ಞಾನ ಇದ್ದಿಲ್ವಾ? ಪ್ರತಿ ವರ್ಷ ಮಳೆ ಬರ್ತಾ ಇದೆ, ಪ್ರತಿ ವರ್ಷ ಫ್ಲಡ್ ಆಗ್ತಾ ಇದೆ. HSR layout ಅಲ್ಲಿ ಕಳೆದ 10-15 ವರ್ಷಗಳಿಂದ ಈ ಫ್ಲಡ್ಡಿನ ಸಮಸ್ಯೆ ಕಾಣಿಸ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಸ್ಥಳೀಯ ಶಾಸಕರು? ಅಥವಾ ಏನೋ ನಾವೇ ದೊಡ್ಡ ಕಿಸ್ತು ದಬ್ಬಾಕಿ ಹಾಕ್ಬಿಡ್ತೀವಿ, ನಮ್ಮಂತ ಮಹಾನ್ ನಾಯಕರಿಲ್ಲ ಅಂತ ಹೇಳ್ಬಿಟ್ಟು ಪುಡಿ ರೌಡಿಗಳೆಲ್ಲ ಇರ್ತಾರೆ ನೋಡಿ ಸಂಧಿಗಳಲ್ಲಿ, ಅವರೆಲ್ಲ ಏನ್ ಮಾಡ್ತಾರೆ? ಯಾರಾದ್ರೂ ಒಬ್ರು ಮನೆ ಕಟ್ತಾರೆ, ಮಣ್ಣಾಕ್ತಾರೆ, ಇನ್ನೊಂದು ಮತ್ತೊಂದು ಮಾಡ್ತಾರೆ ಅಂದ್ರೆ 26 ಜನ ಹುಡುಗರನ್ನ ಕಳಿಸ್ಬಿಟ್ಟು ಅವ್ರನ್ನ ಎದುರಿಸ್ಬಿಟ್ಟು ಮನೆ ಕಟ್ಟಕ್ಕಾಗ್ಲಿದ್ದಂಗೆ 2-3 ಲಕ್ಷ ಟೋಕನ್ ಹಾಕತ್ತೀರಲ್ಲ ಸ್ವಾಮಿ. ಅದೇ ನಿಮ್ಮ ಪ್ರೀತಿ ರಸ್ತೆ ಮೇಲೆ ಆಗಿರ್ಬೋದು, ರಸ್ತೆ ಹೊಡಿತಾರೆ ಅನ್ನೋದ್ರ ಮೇಲೆ ಇರುವಂತ ಪ್ರೀತಿ, ಮಳೆ ನೀರು ಬಂದಾಗ ಅದಕ್ಕಿಂತ ಮುಂಚೆ ನಾವ್ ಏನ್ ಮಾಡ್ಬೇಕು ಅನ್ನೋ ಒಂದು ಪರಿಜ್ಞಾನ ಇಲ್ಲ. ಇವತ್ತು ಇಂಜಿನಿಯರ್ಗಳು ರೇ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದಂತಹ ನಾಡು ನಮ್ದು. ಅಂತ ಮಹಾನುಭಾವ ಹುಟ್ಟಿದಂತ, ಅಂತ ಮಹಾನ್ ಇಂಜಿನಿಯರ್ ಹುಟ್ಟಿದಂತಹ ಪುಣ್ಯ ಭೂಮಿಯಲ್ಲಿ ನಿಮ್ಮಂತ ಪಾಪಿ ಇಂಜಿನಿಯರ್ಸ್ಗಳು ಇವತ್ತು ನಮ್ಮ ನಾಡನ್ನ ಹಾಳು ಮಾಡಾಕ್ಬಿಟ್ರಿ ನೀವು. ನಿಮ್ಮಿಂದ ಆಗಿರೋ ಉದ್ಧಾರ ಆದ್ರೆ ಏನು ಇವತ್ತು? ನಿಮ್ಮ ಯೋಗ್ಯತೆಗಳಿಗೆ ಒಂದು ಮೋರಿಯಲ್ಲಿ ಸರಾಗವಾಗಿ ಮಳೆ ನೀರು ಹರಿಯುವಂತ ವ್ಯವಸ್ಥೆ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ನೀವೆಲ್ಲ ಇಂಜಿನಿಯರ್ಗಳಾಗಿದ್ದು, ನೀವೆಲ್ಲ ಅಷ್ಟೆಲ್ಲ ಓದಿ ಸಿವಿಲ್ ಓದಿ ಏನು ಸಾರ್ಥಕತೆ?
ಇವತ್ತು ಸಣ್ಣ ಸಣ್ಣ ಒಂದು ರೋಡ್ಗಳಲ್ಲಿ ನೀರು ನಿಲ್ತಾ ಇದೆ. ಅವ್ನು ಎಂತವನ್ರಿ ಅವ್ನು ರೋಡ್ ಹಾಕ್ಸೋನು? ಒಂದು ರೋಡ್ ಹಾಕದ್ಮೇಲೆ ಅದಕ್ಕೆ ಒಂದು ಟ್ಯಾಂಪರಿಂಗ್ ಕೊಡಬೇಕು, ಅದು ಕರೆಕ್ಟಾಗಿ ಮೋರಿ ನೀರಿಗೆ ಕನೆಕ್ಟ್ ಮಾಡಬೇಕು, ಮೋರಿಗೆ ನೀರು ಹರಿದು ಹೋಗ್ಬೇಕು. ಅದು ಆಗ್ತಾ ಇದೆಯಾ? ಖಂಡಿತವಾಗ್ಲೂ ಆಗ್ತಾ ಇಲ್ಲ. ಇವತ್ತು ರಿಂಗ್ ರೋಡಲ್ಲಿ ಆಗಿರ್ಬೋದು ಅಥವಾ ಒಂದು ಏನು ಹೈವೇಗಳಲ್ಲಿ ನೀರು ನಿಲ್ತಾ ಇದೆ. ಏನಕ್ಕೆ ನಿಲ್ತಾ ಇದೆ? ಯಾಕೆ ಜ್ಞಾನ ಪರಿಜ್ಞಾನಗಳು ಇಲ್ವಾ ನಿಮ್ಗೆಲ್ಲ? ಹೊಟ್ಟೆಗೆ ಅನ್ನ ತಿನ್ನಲ್ವಾ ನೀವು? ಬರೀ ದುಡ್ಡು ಮಾತ್ರ ತಿಂತೀರಾ? ಅವ್ನು ಯಾವನೋ ತಲೆ ಮಾಸದವನು ಬರ್ತಾನೆ ಕಾಂಟ್ರಾಕ್ಟ್ರು, ಅವನೊಂದಿಷ್ಟು ಕೊಡ್ತಾನೆ, ನೀವು ಅದನ್ನ ಇಸ್ಕೊಂಬಿಟ್ಟು ನೀವು ತಗೊಂಡೋಗ್ಬಿಟ್ಟು MLA ಕೊಡ್ಬೇಕು, MP ಕೊಡ್ಬೇಕು, ನೀವು ಈ ನಿಮ್ಮ ಜೀವನಗಳನ್ನ ಮಾಡ್ಕೊಳ್ಳೋದಕ್ಕೆ.
ಭಗವಂತ, ಆ ಪುನೀತ್ ರಾಜ್ಕುಮಾರ್ ಕರ್ಕೊಳಪತಿ ಇವ್ರ ಮನೆ ಹಾಳಾಗೋರು ಇಂಜಿನಿಯರ್ಗಳ, ಈ ಶಾಸಕರ, ಈ MLAಗಳ, ಈ ನಗರ ಪಾಲಿಕೆಯವ್ರನ್ನ ಕರ್ಕೊಬಿಡಪ್ಪ ಆದಷ್ಟು ಬೇಗ. ಒಂದ್ 10 ಜನ ನಗರ ಪಾಲಿಕೆ ಸದಸ್ಯರನ್ನ ತಕೋ, ಒಂದ್ 50 ಜನ MLAಗಳನ್ನ ತಕೋ, ಒಂದ್ 10 ಜನ MPಗಳ.
ವರ್ಷದ ಫ್ಲಡ್ ಒಂದು ರೀತಿಯಾಗಿ ಶಾಸಕರಿಗೆ ಮತ್ತು ಅಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳಿಗೆ ವರದಾನನೇ ಸರಿ. ಯಾಕಂದ್ರೆ ನಾರ್ಮಲ್ ಆಗಿ ಒಂದು ಅನುದಾನ ಬರೋದು ಬೇರೆ, ಆದ್ರೆ ಈ ರೀತಿಯಾಗಿ ತುರ್ತು ಪರಿಸ್ಥಿತಿಯಲ್ಲಿ ಕೊಡುವಂತಹ ಸರ್ಕಾರದ ಅನುದಾನ ಬೇರೆ. ಯಾಕಂದ್ರೆ ಅಲ್ಲಿ ಸ್ಥಳೀಯವಾಗಿ ಒಂದಿಷ್ಟು ನೀರು ಬಂದಿರುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗಿರುತ್ತೆ. ಸಹಜವಾಗಿ ಎಲ್ಲ ಮಾಧ್ಯಮಗಳನ್ನ ಫೋಕಸ್ ಮಾಡಿ ಎತ್ತಿ ಹಿಡಿದು ತೋರಿಸುತ್ತೆ. ಅವಾಗ ಸರ್ಕಾರ ಎಚ್ಚೆತ್ಕೊಂಡು ನೋಡಿ ನಾವು ಇದನ್ನ ಸರಿ ಮಾಡಿದೀವಿ ಅಂತ ತೋರ್ಸ್ಕೋಬೇಕಾಗುತ್ತೆ. ಹಂಗಾಗಿ ಅಲ್ಲಿರುವಂತಹ ಶಾಸಕರು ಒಂದಿಷ್ಟು ಅನುದಾನ ತರ್ತಾರೆ, ಅದರಿಂದ ಕಾಂಟ್ರಾಕ್ಟರ್ಗೂ ಕೆಲಸ ಸಿಗುತ್ತೆ, ಜೊತೆ ಜೊತೆಯಲ್ಲಿ ಅಲ್ಲಿ ಕೆಲಸ ಮಾಡುವಂತ ಭ್ರಷ್ಟ ಅಧಿಕಾರಿಗಳಿಗೆ ಒಳ್ಳೆ ದುಡ್ಡು ಸಿಗುತ್ತೆ. ಇಷ್ಟೇ. ಮಳೆ ಬರಬೇಕು, ನೀರು ತುಂಬಬೇಕು, ಮೋರಿಗಳು ಕೊಚ್ಕೊಂಡು ಹೋಗ್ಬೇಕು, ಗೋಡೆಗಳು ಬೀಳಬೇಕು, ಕಾಂಕ್ರೀಟ್ ವಾಲ್ಗಳು ಬೀಳಬೇಕು, ಎಲ್ಲವೂ ಆದಾಗಲೇ ಅದ್ಭುತ ಒಂದು ಹಣ ಬರೋದು. ಅವಾಗಲೇ ಇವ್ರ ಹೊಟ್ಟೆಗಳು ತುಂಬೋದು. ಇವರು ಒಂದು ರೀತಿಯಾಗಿ ಈ ಹಣ ಭಕ್ಷಕರು ಅಥವಾ ಹಣ ರಾಕ್ಷಸರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕಾರ್ಯಾಂಗದಲ್ಲಿರ್ಬೋದು ಅಥವಾ ಶಾಸಕಾಂಗದಲ್ಲಿರ್ಬೋದು, ಇವರ ಯೋಗ್ಯತೆಗಳಿಗೆ ಒಂದು ಮೋರಿ ಕರೆಕ್ಟಾಗಿ ಹರಿದು ನೀರು ಹೆಂಗ್ ಹೋಗ್ಬೇಕು, ಎಷ್ಟು ಫ್ಲೋಲ್ ಹರಿಬೇಕು ಅನ್ನೋದನ್ನ ಒಂದು ಸಮ ಪ್ರಮಾಣದಲ್ಲಿ ಯೋಚನೆ ಮಾಡದೆ ಒಂದು ಮೋರಿಗಳನ್ನ ಮಾಡ್ತಾರೆ. ಅದಕ್ಕೊಂದು ಟರ್ನಿಂಗ್ ಕೊಟ್ಟಿರ್ತಾರೆ ಅದಕ್ಕೆ, ಅಥವಾ ಏರಿಳಿತಗಳು ಇರ್ತವೆ. ಅವನ್ನೆಲ್ಲ ನೋಡ್ಕೊಂಡಿದ್ದಂಗೆ ಏನ್ ಡಿಸೈನ್ ಮಾಡ್ತಾರೆ ಇವರು? 336 ರೂಲ್ಸ್ಗಳು ಮಾಡ್ಕೊಂಡು ಕೂತ್ಕೊಳ್ಳೋರು ಇವರ ಕೆಲಸಗಳನ್ನ ಸಮರ್ಪಕವಾಗಿ ಮಾಡಿದ್ರೆ ಇವತ್ತು ಪ್ರತಿ ನಗರ ಬೇಡ ಬಿಟ್ಬಿಡಿ, ಬೇರೆ ನಗರದ ಬಗ್ಗೆ ನಾವು ಬೆಂಗಳೂರದೇ ಮಾತಾಡೋಣ. ಈ ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ಬಾರಿ ಈ ತರ ಆಗುತ್ತಲ್ಲ, ಈ ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಇಲ್ವಾ? ಏನು ಅಂತ ದೊಡ್ಡ ಸಮಸ್ಯೆನಾ? ಹೌದು, ಕೆರೆಗಳಿಗೆ ಹರಿಬೇಕಾದಂತ ನೀರು ಇವತ್ತು ಮೋರಿಲೂ ಹರಿತಾ ಇಲ್ಲ, ರಸ್ತೆಯಲ್ಲಿ ಹರಿತಾ ಇದೆ ಅಂತ ಇಟ್ಕೊಳ್ಳೋಣ. ಸರಿ, ಅದನ್ನ ಎಲ್ಗೋ ಒಂದ್ ಕಡೆ ಕರೆಕ್ಟಾಗಿ ತಗೊಂಡೋಗಿ ನಿಲ್ಸುವಂತ ಒಂದು ಪ್ರಯತ್ನ ಯಾಕೆ ನಡೀತಾ ಇಲ್ಲ? ಪ್ರತಿ ಬಾರಿ ಯಾಕೆ ಇದೇನು ಮೋರಿಲಿ ಮಣ್ಣು ತುಂಬ್ಕೊಳ್ತಾ ಇದೆ? ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಇಲ್ವಾ? ಇಷ್ಟು ವರ್ಷಗಳ ಕಾಲ ಪ್ರತಿ ವರ್ಷ ಮೋರಿನ ಒಡೆದು ಕಲ್ಲುಗಳನ್ನ ತೆಗೆದು ಮತ್ತೆ ರೀಬಿಲ್ಡ್ ಮಾಡ್ತಾ ಇದ್ರು. ಇವಾಗ ಅದಕ್ಕೊಂದು ಒಂದಿಷ್ಟು ಯಾರೋ ಪುಣ್ಯಾತ್ಮ ಮಹಾನುಭಾವ ಅದನ್ನು ಕಾಂಕ್ರೀಟ್ ವಾಲ್ಗಳನ್ನ ಮಾಡಿ ಬಿಟ್ಟಿದ್ದಾರೆ. ಆದ್ರೆ ಮಣ್ಣು ತುಂಬುವಂತ ಪ್ರಕ್ರಿಯೆ ಮಾತ್ರ ಪ್ರತಿ ವರ್ಷ ನಡೀತಾನೆ ಇದೆ. ಅದು ಮಳೆ ಬರ್ಲಿ ಬರ್ದೇ ಇರ್ಲಿ, ಮಣ್ಣು, ಕಸ, ಕಡ್ಡಿ, ಪ್ಲಾಸ್ಟಿಕ್ ಎಲ್ಲ ತುಂಬಿ ಆ ಮೋರಿ ಬ್ಲಾಕ್ ಆಗುತ್ತೆ, ಮತ್ತೆ ನೀರು ರಸ್ತೆಗೆ ಹರಿಯುತ್ತೆ. ಹೋಗ್ಲಿ, ಡ್ರೈನೇಜ್ ಸಿಸ್ಟಮ್ಗಳಾದ್ರೂ ಚೆನ್ನಾಗಿದೆಯಾ ಅಂದ್ರೆ ಖಂಡಿತವಾಗ್ಲಿ ಇಲ್ಲ. ಒಂದು ಸರಿ ಮಳೆ ಬಂದ್ರೆ ಇರ್ಬರೋ ಡ್ರೈನೇಜ್ ಅಲ್ಲಿರುವಂತ ಕಕ್ಕ, ಕಸ, ಕಡ್ಡಿ ಎಲ್ಲ ರಸ್ತೆಗೆ ಬಂದು ನಿಲ್ಲುತ್ತೆ.
ಇವಕ್ಕೆಲ್ಲ ಯಾಕೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇಲ್ಲ? ಸಿಗಲ್ಲ, ಸಿಗಬಾರ್ದು. ಸಿಕ್ಕರೆ ಅಲ್ಲಿಯ ಸರ್ಕಾರಿ ಅಧಿಕಾರಿಗಳಿಗಾಗಿರ್ಬೋದು, ಸ್ಥಳೀಯ ಶಾಸಕರಿಗಾಗಿರ್ಬೋದು, ಅಥವಾ ಪುಡಿ ರೌಡಿಗಳಿಗೆ ದುಡ್ಡು ಸಿಗಲ್ಲ, ಟೆಂಡರ್ಗಳು ಕರೆಯಕ್ಕಾಗಲ್ಲ. ಹಾಗಾಗಿ ಈ ಸಮಸ್ಯೆಗಳನ್ನ ಹಂಗೆ ಫಲವತ್ತಾಗಿ ಪ್ರತಿ ವರ್ಷ ಮುಂದೂಡ್ತಾ ಹೋಗ್ತಾರೆ. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಕೊಡಲ್ಲ. ಇವತ್ತು ನಾಗರಿಕರು ಎಲ್ಲಿವರೆಗೂ ಪ್ರಶ್ನೆ ಮಾಡುವಂತಹ ಒಂದು ಮನೋಸ್ಥೈರ್ಯ ಮತ್ತು ಮನಸ್ಥಿತಿನ ತಂದ್ಕೊಳ್ಳಲ್ವೋ ಅಲ್ಲಿಯವರೆಗೂ ಈ ರೀತಿಯ ಸಮಸ್ಯೆಗಳು ಕಡಾಖಂಡಿತವಾಗ್ಲೂ ಆಗುತ್ತೆ. ಇಲ್ಲಿವರೆಗೂ ದೇವ್ರ ದಯೆಯಿಂದ ನೀರಿನ ಅಥವಾ ಮಳೆಯಿಂದ ಯಾವುದೇ ರೀತಿಯ ಸಾವಿನ ಪ್ರಕರಣ ಆಗಿಲ್ಲ. ಆದರೆ ದುರದೃಷ್ಟ, ನಿನ್ನೆ ಒಂದು KSRTC bus ಬಿದ್ದೋಗಿ 3ರಿಂದ 5 ಜನಗಳು ಸಾವನ್ನಪ್ಪಿದ್ದಾರೆ. ಅದು ಬಿಟ್ಟರೆ ಸಹಜವಾಗಿ ನೀರಿನಲ್ಲಿ ಮುಳುಗೋಗೋದು, ಮೋರಿಯಲ್ಲಿ ಕೊಚ್ಚೋಗೋದು, ಆ ಥರದ ಪ್ರಕ್ರಿಯೆ ಯಾವುದು ಈ ಬಾರಿ ಆಗಿಲ್ಲ. ಇನ್ನು ಮುಂದಕ್ಕೆ ನಡೆದ್ರೂ ನಡಿಬೋದು. ಯಾಕಂದ್ರೆ ಇವರ ಯೋಗ್ಯತೆಗಳಿಗೆ ಯಾವುದೊಂದನ್ನು ಸಮರ್ಪಕವಾಗಿ ಮಾಡಲ್ಲ. ಇವರ ಮನೆಯಲ್ಲಿ 2-3 ಎಣ ಬೀಳಬೇಕು. ಒಬ್ಬ MLAಯೋ MPಯೋ ಅಥವಾ ಮುಖ್ಯಮಂತ್ರಿಯೋ ಇನ್ನೊಬ್ಬರ ಮನೊಬ್ಬರು ಅವರ ಮನೆಯಲ್ಲಿ ಅವರ ಮಕ್ಕಳು ಮೊಮ್ಮಕ್ಕಳು ಇನ್ನೊಬ್ಬನ ಮತ್ತೊಬ್ಬನ ಸತ್ತಾಗ ಮಾತ್ರನೇ ಇವ್ರು ನೋವಾಗೋದು. ಕಂಡವ್ರ ಮನೆಯಲ್ಲಿ ಹೆಣ ಬಿದ್ರೆ ಇವ್ರಿಗೇನಾಗಬೇಕು ಸ್ವಾಮಿ? ಅವ್ರಿಗೊಂದು 5 ಲಕ್ಷನೋ 10 ಲಕ್ಷನೋ ಕೊಟ್ಬಿಟ್ಟು ಅನುದಾನ ಅಂತ ಹೇಳ್ಬಿಟ್ಟು ತಿಪ್ಪೆ ಸೌರಿ ಅವ್ರ ಹತ್ರ ಶಬಾಷ್ ಅನ್ಸ್ಕೊಬಿಡ್ತಾರೆ. ಆದ್ರೆ ಆ ಮನೆಯ ನಂದಾದೀಪ ಆರೋಗಿರುತ್ತೆ. ಅದನ್ನ ತಂದ್ಕೊಡೋರು ಯಾರು? ಅದನ್ನ ಯಾರು ತಂದ್ಕೊಡಲ್ಲ. ಒಟ್ಟಾರೆಯಾಗಿ ಪ್ರತಿ ಬಾರಿ ಮಳೆ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಅದರ ಪ್ರಮಾಣ ಏರಿಳಿತಾ ಇರ್ಬೋದು, ಆದರೆ ಮಳೆ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಪ್ರತಿ ಬಾರಿ ಫ್ಲಡ್ ಬರುತ್ತೆ, ಪ್ರತಿ ಬಾರಿ ದುಡ್ಡು ಮಾಡ್ತಾರೆ, ಪ್ರತಿ ಬಾರಿ ಕಾಮಗಾರಿಗಳನ್ನ ಮಾಡಿಸ್ತಾರೆ. ಅದನ್ನು ಬಿಟ್ಟು ಅದಕ್ಕೆ ಆಲ್ಟರ್ನೇಟಿವ್ ಒಂದು ಪರ್ಮನೆಂಟ್ ಸೊಲ್ಯೂಷನ್ಸ್ ಅಂತ ಯಾವುದೇ ಒಬ್ಬ ಅಧಿಕಾರಿ ಆಗಿರ್ಬೋದು ಅಥವಾ ಸರ್ಕಾರಗಳಾಗಿರ್ಬೋದು ಯಾವುದೇ ಕಾರಣಕ್ಕೂ ಮಾಡಲ್ಲ. ಮಾಡಿದ್ರೆ ಇವರಿಗೆ ಪ್ರತಿ ವರ್ಷ ಸಿಗುವಂತಹ ಬಿಟ್ಟಿ ಸಾರ್ವಜನಿಕರ ತೆರಿಗೆ ಹಣ ಇವ್ರಿಗೆ ಸಿಗಲ್ಲ. ಎಲ್ಲಿಯವರೆಗೂ ಸಾರ್ವಜನಿಕರು ಎಚ್ಚೆತ್ತು ಸ್ಥಳೀಯ ಶಾಸಕನಾಗಿರ್ಬೋದು, ಕೆಲಸ ಮಾಡುವಂತಹ ಅಲ್ಲಿಯ ಅಧಿಕಾರಿಗಳನ್ನಾಗಿರ್ಬೋದು, ಎದೆಯ ಪಟ್ಟಿ ಹಿಡ್ಕೊಂಡು ಪ್ರಶ್ನೆ ಮಾಡಬೇಕು. ಅಲ್ಲಿಯವರೆಗೂ ಇವರೆಲ್ಲ ಕೆಲಸ ಮಾಡಲ್ಲ. ಎಲ್ಲಿಯವರೆಗೂ ನಾವು ಹಿಂಗೆ ಮೈ ಮರೆತು ಹೋದ್ರೆ ಹೋಗ್ಲಿ ಬಿಡು, ನನ್ಗೇನಾಗಬೇಕು, ನನ್ಗೇನಾಗಿಲ್ವಲ್ಲ ಅಂತ ಎಲ್ಲಿಯವರೆಗೂ ಅನ್ಕೊಂಡ್ ಕೂತ್ಕೋತೀವೋ ಅಲ್ಲಿಯವರೆಗೂ ಈ ಕಷ್ಟಗಳು ಇವತ್ತು ನಮಗೆ, ನಾಳೆ ನಮ್ಮ ಮಕ್ಕಳಿಗೆ, ನಾಡಿದ್ದು ನಮ್ಮ ಮೊಮ್ಮಕ್ಕಳಿಗೆ ಅಷ್ಟೇ ಹೊರತಾಗ್ಲಿ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಖಂಡಿತವಾಗ್ಲೂ ಇವರು ಮಾಡಲ್ಲ. ಮುಂದಿನ ದಿನಗಳಲ್ಲಿ ಈ BBMP ಅಧಿಕಾರಿಗಳ ಒಂದು ಭ್ರಷ್ಟಾಚಾರತೆ ಮತ್ತು ಇವರ ಮುಖವಾಡಗಳನ್ನ ಕಳಚುವಂತ ಪ್ರಯತ್ನ ನಿಮ್ಮ ವಾಣಿ ಖಂಡಿತವಾಗ್ಲೂ ಮಾಡುತ್ತೆ. ಒಟ್ಟಾರೆಯಾಗಿ ನಾವೆಲ್ಲ ಯೋಚನೆ ಮಾಡಬೇಕಾಗಿರೋದು ನೀರಿರೋ ಕಡೆ ಸಮಾಧಾನ ಹೋಗಿ ಹೋಗಿ. ಏನ್ ನೀವು ಅರ್ಜೆಂಟಾಗಿ ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತೀರಾ? ಎಲ್ಲೋ ಕೆರೆಗೋ ಗುಂಡಿಗೋ ಬಿದ್ದರೆ ಸತ್ತೋಗ್ತೀರಿ, ನೀವು ಸತ್ತೋಗ್ತೀರಿ. ಹಂಗಾಗಿ ನೀರಿದ್ರೆ ದಯವಿಟ್ಟು ನಿಂತ್ಕೊಳ್ಳಿ ಒಂದು ಅರ್ಧ ಗಂಟೆ 1 ಅವರ್. ಮಳೆಯಲ್ಲಿ ಅಂದ್ರೆ ಏನಾಗಲ್ಲ. ಅಲ್ಲೆಲ್ಲ ಸೆಂಟ್ರಲ್ ಹೋಗೋದು, ಮೋರಿಗೋ ಕೊಚ್ಕೊಂಡು ಹೋಗೋದು, ಅಲ್ಲೆಲ್ಲ ಕಕ್ಕ ಗಿಕ್ಕ ಬಾಯಲ್ಲಿ ತಿಂದ್ಬಿಟ್ಟು ಗಂಟ್ಲಲ್ಲಿ ಸೇರ್ಕೊಂಡು ಸತ್ತೋಗೋದು, ಉಸಿರು ಕಟ್ಕೊಂಡು, ಅಂಥದ್ದು ಏನು ನಿಂತೋಗೈತೆ ತುರ್ತು? ಏನೂ ಆಗಲ್ಲ. ಅರ್ಧ ಗಂಟೆ ಅಲ್ದಿದ್ರೆ 1 ಅವರ್ ಅಲ್ದಿದ್ರೆ ಒಂದ್ ದಿನನೇ ಆಗ್ಲಿ, ಎಲ್ಲರೂ ಒಂದ್ ಕಡೆ ಸಮಾಧಾನವಾಗಿ ನಿಂತ್ಕೊಳ್ಳಿ. ಈ ದರಿದ್ರ ಅಧಿಕಾರಿಗಳು, ಈ ದರಿದ್ರ ಸರ್ಕಾರಗಳು ನಮಗೆ ಕೊಡೋದು ಸಾವೊಂದೇ ಆಗ್ಲಿ, ಯಾವುದೇ ರೀತಿಯಾದ ಸಮಾಧಾನ ಅಲ್ಲ. ದಯವಿಟ್ಟು ಹಂಗಾಗಿ ಯಾರೇ ಆಗ್ಲಿ ಮಳೆ ಕಾಣಿಸ್ತು, ಮುಂದೆ ನೀರಿತ್ತು ಅಂದ್ರೆ ಅಲ್ಲಿ ಏನಿರ್ಲಿ ಇಲ್ಲದೆ ಇರ್ಲಿ, ಅರ್ಧ ಗಂಟೆ ಅಲ್ಲಿದ್ರೆ 1 ಅವರ್ ನಿಂತ್ಕೊಳ್ಳಿ. ಆಮೇಲೆ ಇನ್ನೊಂದು, ಈ ಸಮಾಜದಲ್ಲಿ ಅನಿಷ್ಟ ವ್ಯಕ್ತಿಗಳು ಸೇರ್ಕೊಂಡು ಇವತ್ತು ಈ ರೀತಿಯ ಒಂದು ಕೆಟ್ಟ ಸಮಾಜನ ನಿರ್ಮಾಣ ಮಾಡಿದ್ದಾರೆ. ಈ ಕೆಟ್ಟ ವ್ಯವಸ್ಥೆಗಳನ್ನ ನಮಗೆ ವರವಾಗಿ ಕೊಟ್ಟಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಿಜವಾಗ್ಲೂ ವರವೇ ಅಂತ ಹೇಳ್ಬೋದು. ಆಮೇಲೆ ಎಲ್ಲಾದರೂ ನೀರು ನಿಂತಿತ್ತು, ಕಲ್ಲಡ್ಡ ಇತ್ತು, ಅಕಸ್ಮಾತಾಗಿ ಡ್ರೈನೇಜ್ ಒಳಗಡೆ ನೀರು ಹೋಗ್ತಾ ಇಲ್ಲ ಅಂದಾಗ ದಯವಿಟ್ಟು ಎಲ್ಲರೂ ಒಂದು ಸ್ವಲ್ಪ ಸಹಾಯ ಮಾಡಿ. ಸುಮ್ಮನೆ ಸಿನಿಮಾ ನೋಡ್ದಂಗೆ ನೋಡ್ಕೊಂಡು ಕೂತ್ಕೋಬೇಡಿ, ಹೋಗಿ ಅಲ್ಲೊಂದಿಷ್ಟು ಕಸ ತೆಗೀರಿ. ಎಲ್ಲರೂ ನಮ್ಮ ನಮ್ಮ ಕರ್ತವ್ಯ ನಾವು ಮಾಡೋಣ. ಹಿಂದೆ ನಮ್ಮ ಮಕ್ಕಳೇ ಬರ್ಬೋದು, ನಮ್ಮ ಮೊಮ್ಮಕ್ಕಳೇ ಬರ್ಬೋದು, ಅಥವಾ ನಮ್ಮ ಅಣ್ಣ ತಮ್ಮಂದ್ರೆ ಬರ್ಬೋದು, ನಮ್ಮ ಕೊಲೀಗ್ಸೇ ಬರ್ಬೋದು, ಕಂಡವ್ರು ಯಾರಾದರೂ ಬರ್ಬೋದು. ಅಟ್ಲೀಸ್ಟ್ ಅವ್ರಿಗೊಂದು ಸಹಾಯ ಮಾಡಿ. ನಾನು ಪೊಲೀಸರೊಬ್ಬರು ಕ್ಲಿಯರ್ ಮಾಡ್ತಿರೋದು ನೋಡ್ತಾ ಇದ್ದೆ, ವೀಡಿಯೋ ಮಾಡ್ತಾಯಿದ್ರು, ಅಲ್ಲೆಲ್ಲ ಸೈಡಲ್ಲಿ ನಿಂತ್ಕೊಂಡಿದ್ರು, ನನಗೇನು ಬಿಡು ಅನ್ನೋ ಥರ ನಿಂತಿದ್ರು. ದಯವಿಟ್ಟು ಹಂಗೆ ಮಾಡಬೇಡಿ, ಆದಷ್ಟು ಸಹಾಯ ಮಾಡಿ. ಹೌದು, ಇಂಥ ತುರ್ತು ಪರಿಸ್ಥಿತಿಗಳಲ್ಲಿ ಎಲ್ಲರೂ ಕೈ ಜೋಡಿಸಿದಾಗ ಖಂಡಿತವಾಗ್ಲೂ ಅದನ್ನ ಕ್ಲಿಯರ್ ಆಗುತ್ತೆ. ಆದಷ್ಟು ಟ್ರಾಫಿಕ್ ಜಾಮ್ಗಳಲ್ಲಿ ತಗಲಾಕಬೇಡಿ, ಸಮಾಧಾನವಾಗಿರಿ. ಜಾಸ್ತಿ ಮಳೆ ಬಂತಂದರೆ ಮನೇಲೇ ಇರೋ ಪ್ರಯತ್ನ ಮಾಡಿ. ಕೆಲಸಗಳು ಸಹಜವಾಗಿ ಇದ್ದೇ ಇರುತ್ತೆ. ನೀವಿದ್ರೆ ಕೆಲಸ ಮಾಡ್ಬೋದು, ನೀವೇ ಇಲ್ಲ ಅಂದರೆ ಕೆಲಸನೂ ಇಲ್ಲ, ನೀವು ಇರಲ್ಲ. ಹಾಗಾಗಿ ಸಮಾಧಾನವಾಗಿ ಹೋಗಿ ಈ ರೀತಿಯ ಭ್ರಷ್ಟ ಅಧಿಕಾರಿಗಳನ್ನ ಮತ್ತು ಭ್ರಷ್ಟ ಸಮಾಜನ, ಭ್ರಷ್ಟ ಸರ್ಕಾರಗಳನ್ನ ಪ್ರಶ್ನೆ ಮಾಡುವಂಥ ಮನೋಸ್ಥೈರ್ಯ ಮೊದಲು ಜಾಸ್ತಿ ಮಾಡ್ಕೊಳ್ಳಿ. ಆ ಪ್ರಶ್ನೆ ಮಾಡುವಂತಹ ಒಂದು ಕರ್ತವ್ಯ ಅನ್ನುವ ರೀತಿಯಲ್ಲಿ ಒಂದು ಮುಂದುವರಿಲಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಪ್ರಾಬ್ಲಮ್ಗಳು ಬರದೇ ಹಾಗೆ ಬರೆದಿರೋ ರೀತಿಯಲ್ಲಿ ಈ ಅಧಿಕಾರಿಗಳು ಮತ್ತು ಸರ್ಕಾರಗಳು ಜಾರಿಗೆ ತರಲಿ, ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಲಿ ಅಂತ Nimma Vaani ಕಡೆಯಿಂದ ನಾನು ಸಹ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಪ್ರತಿಯೊಂದು ವಿಚಾರನೂ Nimma Vaani ಧ್ವನಿಯಾಗುತ್ತೆ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.